ಬಟ್ ಅಂಥ ಸಿಚುವೇಶನ್ ಬಂತು ಅಂದಿದ ತಕ್ಷಣ ಅಷ್ಟೂ ಜನ ಸಹಾಯ ತೊಗೊಂಡ್ರಿ, ಅಷ್ಟೂ ಜನ ಎಲ್ಲ ಮಾಡಿದ್ರಿ, ಅಷ್ಟೂ ಜನ ಅಪ್ಪನ ತಿಂದ್ರಿ ಉಂಡ್ರಿ, ಎಲ್ಲ ಥರ ಸಪೋರ್ಟ್ ತೊಗೊಂಡ್ರಿ. ಆ ವ್ಯಕ್ತಿ ಯಾರು ಹಿಂದೆ ಮುಂದೆ ಯೋಚನೆ ನೋಡದೆ ಎಲ್ಲರೂ ನಮ್ಮೂರು ಅಂತ ಅಪ್ಕೊಂಡ್ರು. ಬಟ್ ಆ ಯಪ್ಪಂದು ಕಷ್ಟ ಅಂತ ಬಂದಾಗ ಯಾರು ಕೈ ಚಾಚಲಿಲ್ಲ, ಎಲ್ಲ ದೂರ ಸರಿದ್ರಲ್ಲ.
ಕನ್ನಡದ ಬಹು ನಿರೀಕ್ಷಿತ ವಾಮನ ಸಿನಿಮಾ ಇನ್ನೇನು ಬಿಡುಗಡೆಗೆ ಸಿದ್ಧವಾಗಿದೆ. ನಟ ಧನ್ವೀರ್ ಅಭಿನಯದ ಈ ಸಿನಿಮಾ ಟ್ರೈಲರ್ ಅನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರಿಲೀಸ್ ಮಾಡಿದ್ರು. ಈ ಮೂಲಕ ಆಪ್ತ ಗೆಳೆಯನಿಗೆ ನಟ ದರ್ಶನ್ ಸಾಥ್ ಕೊಟ್ಟರು. ಇನ್ನು ನಟ ಧನ್ವೀರ್ ಸಿನಿಮಾದ ಬಗ್ಗೆ ಮಾತನಾಡಿದ ದರ್ಶನ್ ಅವರು ಶುಭ ಹಾರೈಸಿದ್ದಾರೆ. ನಾವು ಯಾವಾಗಲೂ ಕನ್ನಡ ಸಿನಿಮಾಗಳೇ ಮಾಡುವುದು, ಈ ಸಿನಿಮಾ ದೊಡ್ಡ ಹಿಟ್ ಮಾಡಿ ಎಂದು ದರ್ಶನ್ ಅವರು ಅಭಿಮಾನಿಗಳಿಗೆ ಮನವಿ ಮಾಡಿದ್ದಾರೆ. ಬಜಾರ್, ಬೈ ಟು ಲವ್ ಮತ್ತು ಕೈವಾ ಸಿನಿಮಾಗಳ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದವರು ಧನ್ವೀರ್ ಅವರು. ಚಾಲೆಂಜಿಂಗ್ ಸ್ಟಾರ್ನ ಬೆಸ್ಟ್ ಫ್ರೆಂಡ್ ಕೂಡ ಹೌದು. ದರ್ಶನ್ ಕಷ್ಟದಲ್ಲಿದ್ದಾಗ ಕೈ ಹಿಡಿದವರು ಧನ್ವೀರ್. ಹಾಗಾಗಿ ಆಪದ್ ಬಾಂಧವ ಧನ್ವೀರ್ ಪರ ದರ್ಶನ್ ಅವರು ದೊಡ್ಡ ಮಟ್ಟದಲ್ಲಿ ಬೆಂಬಲ ಸೂಚಿಸುತ್ತಿದ್ದಾರೆ. ವೀಕ್ಷಕರೇ, ಇನ್ನು ದರ್ಶನ್ ಜೊತೆ ಆಪ್ತತೆ ಬೆಳೆದಿದ್ದರ ಬಗ್ಗೆ ಧನ್ವೀರ್ ಅವರು ಮಾತನಾಡಿದ್ದಾರೆ. ನಾನು ಒಬ್ಬ ವ್ಯಕ್ತಿಯನ್ನ ಇಷ್ಟಪಟ್ಟರೆ ಅವರನ್ನ ಉಳಿಸಿಕೊಳ್ಳಲು ನೋಡುತ್ತೇನೆ. ಸುಖದಲ್ಲಿ ಎಷ್ಟು ಇರುತ್ತೇವೋ ಕಷ್ಟದಲ್ಲಿ ಅಷ್ಟೇ ಭಾಗಿಯಾಗಬೇಕು. ಅದು ನನ್ನ ವ್ಯಕ್ತಿತ್ವ. ದರ್ಶನ್ ಅವರು ದೊಡ್ಡ ಆಲದ ಮರ, ಅವರ ಕೆಳಗೆ ಬೆಳೆಯುತ್ತಿರುವವರು ನಾವು ಎಂದು ಧನ್ವೀರ್ ಅವರು ಹೇಳಿದ್ದಾರೆ. ದರ್ಶನ್ ಅವರು ಯಾವುದೇ ಬ್ಯಾಕ್ ಸಪೋರ್ಟ್ ಇಲ್ಲದೆ ಕಷ್ಟಪಟ್ಟು ಈ ಮಟ್ಟಕ್ಕೆ ಬೆಳೆದು ಬಂದವರು. ಇವತ್ತಿಗೂ ದರ್ಶನ್ ಅವರ ಸಿನಿಮಾ ಕೋಟಿಗಟ್ಟಲೆ ಕಲೆಕ್ಷನ್ ಮಾಡುತ್ತದೆ. ಅವರ ಬಳಿ ಸಾಕಷ್ಟು ಬಿಸ್ನೆಸ್ ಇದೆ. ಭಾರತದಲ್ಲೂ ಇದೆ, ದುಬೈನಲ್ಲೂ ಇದೆ. ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಆದಾಯ ಕೂಡ ಇದೆ. ಆದರೂ ಕೂಡ ಯಾವುದೇ ಅಹಂ ಇಲ್ಲದೆ ತನ್ನ ಬಳಿ ಬರುವಂತಹ ಸಾಮಾನ್ಯ ವ್ಯಕ್ತಿಯ ಜೊತೆಗೂ ಸ್ನೇಹವನ್ನ ಬೆಳೆಸುತ್ತಾರೆ. ಕಷ್ಟ ಸುಖದ ಜೊತೆ ಭಾಗಿಯಾಗುತ್ತಾರೆ. ಇಂತಹ ಒಬ್ಬ ವ್ಯಕ್ತಿಯನ್ನು ಕನ್ನಡದ ಯಾವ ನಟರಲ್ಲೂ ನಾನು ನೋಡಿಲ್ಲ ಎಂದು ಧನ್ವೀರ್ ಅವರು ಹೇಳಿಕೊಂಡಿದ್ದಾರೆ. ಇನ್ನು ದರ್ಶನ್ ಅವರು ಕೋಟ್ಯಾಧಿಪತಿಯಾಗಿದ್ದರೂ ಕೂಡ ಸಾಕಷ್ಟು ಜನರಿಗೆ ಸಹಾಯ ಮಾಡಿದವರು. ಒಬ್ಬ ವ್ಯಕ್ತಿ ಕಷ್ಟ ಕಾಲದಲ್ಲಿದ್ದಾಗ ಆತನಿಗೆ ಸಹಾಯ ಮಾಡಿದರೆ ಆತನ ಆದಾಯ ಮತ್ತಷ್ಟು ಹೆಚ್ಚಾಗುತ್ತದೆ ಎಂಬುದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಅವರಂತೆ ನಟ ದರ್ಶನ್ ಅವರು ಮಾಡುವ ಸಹಾಯದ 10ರಷ್ಟು ಅವರಿಗೆ ಆದಾಯ ಕೂಡ ಹೆಚ್ಚುತ್ತಾ ಹೋಗುತ್ತದೆ. ಇನ್ನು ದರ್ಶನ್ ಅವರ ಬಳಿ ಇವತ್ತು ಎಲ್ಲವೂ ಇದೆ, ಆದ್ರೆ ನೆಮ್ಮದಿ ಅನ್ನೋದು ಇಲ್ಲವಾಗಿದೆ. ವೀಕ್ಷಕರೇ, ಈ ಜಗತ್ತಿನಲ್ಲಿ ನೆಮ್ಮದಿ ಸಿಗಬೇಕೆಂದರೆ ಈ ಜಗತ್ತಿನಲ್ಲಿರುವ ಎಲ್ಲವನ್ನೂ ಪ್ರೀತಿಯಿಂದ ಕಾಣಬೇಕು. ಈ ಜಗತ್ತು ನಿಂತಿರುವುದು ಪ್ರೀತಿಯಿಂದ. ಆದರೆ ಇತ್ತೀಚೆಗೆ ದಿನಗಳಲ್ಲಿ ಪ್ರೀತಿ ಮಾಯವಾಗಿ ದ್ವೇಷ, ಅಸೂಯೆ ಹೆಚ್ಚಾಗಿ ಪ್ರೀತಿಯ ಜಗತ್ತನ್ನು ದ್ವೇಷದ ಜಗತ್ತಾಗಿ ಮಾಡಿಬಿಟ್ಟಿದ್ದಾರೆ.